ಸರ್ ಗೋಲ್ಡ್ ರೇಟ್ ಇವತ್ತು ಹದಿನೈದು ಸಾವಿರ ಇದೆ. ಅದೇ ಗೋಲ್ಡ್ ನೀವು ಪರ್ಚೇಸ್ ಮಾಡಿದ್ಮೇಲೆ ಅಡ ಇಡ್ತೀನಿ ಅಂದರೂ ನಿಮ್ಗೆ ಆ ರೇಟ್ ಸಿಗೋದಿಲ್ಲ. ಆದರೆ ನಮ್ಮ ಲೇಔಟಲ್ಲಿ ಇನ್ವೆಸ್ಟ್ ಮಾಡಿ ಸರ್, ಕೋಟ್ಯಾಂತರ ರೂಪಾಯಿ ಎತ್ಕೋತೀರಾ ಜಸ್ಟ್ ತ್ರೀ ಫೋರ್ ಮಂತ್ಸಲ್ಲಿ. ನೀವು ನೋಡ್ತಾ ಇರ್ಬೋದು, ಸೈಟ್ ನಂಬರ್ಸ್ ಆಗಿದೆ, ಸೈಟ್ ಮಾರ್ಕೇಶನ್ ಸಹ ಆಗಿದೆ. ಸೊ ಅಂಡರ್ ಡ್ರೈನೇಜ್ ಆಗಿದೆ, ಅಂಡರ್ ವಾಟರ್ ಕನೆಕ್ಷನ್ ಸಹ ಆಗಿದೆ. ಸರ್ ದಾಬಸ್ಪೇಟೆ ಅಂದ್ರೆ ಇಂಡಸ್ಟ್ರಿಯಲ್ ಹಬ್ಬು, I T ಹಬ್ಬು, ಜೊತೆಗೆ ಕ್ವೀನ್ ಸಿಟಿ ಸಹ ಬರ್ತಾ ಇದೆ. ಸೊ ಇಲ್ಲಿ ಇನ್ವೆಸ್ಟ್ ಮಾಡಿ ಸರ್, ಒಳ್ಳೆ ಪ್ರಾಫಿಟ್ ಅನ್ನ ಮಾಡ್ತೀರಾ. ಸೊ ನಮ್ಮ ಲೇಔಟಲ್ಲಿ ನೀವು ಇನ್ವೆಸ್ಟ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡಿದ್ರು ಸಹ ಬಾಡಿಗೆಗೆ ಸಹ ಬಿಡ್ಬೋದು, ಒಳ್ಳೆ ಇನ್ಕಮ್ ಅಂತೂ ಪಡ್ಕೋಬಹುದು ಸರ್. ಸರ್ ನಿಮ್ಮ ಅದೃಷ್ಟಕ್ಕೆ ಈ ಜಾಗದಲ್ಲಿ ಕ್ವೀನ್ ಸಿಟಿ ಬರ್ತಾ ಇದೆ. ಈ ಅದೃಷ್ಟನ ಬೇರೆಯವ್ರ ಪಾಲಾಗಕ್ಕೆ ಬಿಡಬೇಡಿ ಸರ್. ಇವತ್ತೇ ಬಂದು ಇವತ್ತೇ ಬುಕ್ ಮಾಡ್ಕೊಳ್ಳಿ, ಕೋಟ್ಯಾಂತರ ರೂಪಾಯಿ ಲಾಭ ಮಾಡ್ತೀರಾ. ನಮ್ಮ ಲೇಔಟ್ ಬಂದು ಬಿ ಎಂ ಆರ್ ಡಿ ಏಕತಾ ಮತ್ತು S T R R approval ಆಗಿರೋದ್ರಿಂದ seventy to eighty percent bank loan ಅದು ನ್ಯಾಷನಲೈಸ್ ಬ್ಯಾಂಕಲ್ಲಿ ಮಾಡಿಸ್ಕೊಡ್ತೀನಿ ಸರ್. ಆ ಎಲ್ರಿಗೂ ನಮಸ್ಕಾರ. Ashoka realities and constructions ಇಂದ ಹರೀಶ್ ಅಂತ ಮಾತಾಡ್ತಾ ಇರೋದು. ಸೊ ಕೃಷಿ ಚಾನಲ್ ಅನ್ನು ವೀಕ್ಷಣೆ ಮಾಡ್ತಿರುವಂಥ ಎಲ್ಲ ಗ್ರಾಹಕರಿಗೂ ನನ್ನ ಸ್ನೇಹಿತರಿಗೂ ನಮಸ್ಕಾರ. ಸೊ ಇವತ್ತೊಂದು ವಿಶೇಷವಾದಂಥ ಲೇಔಟಿಗೆ ಬಂದಿದ್ದೀವಿ ಸರ್. ಅದು ಎಲ್ಲಿ ಅಂದರೆ ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಹಬ್ಬು ಮತ್ತು I T hub, S T R R ring road ಆಗ್ತಾ ಇರೋವಂಥ ನಿಯರಲ್ಲೇ ನಮ್ಮ ಲೇಔಟನ್ನು ಮಾಡಿದ್ದೀವಿ. ಅದು ಬಿ ಎಮ್ ಆರ್ ಡಿ ಏಕಾತ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಡೀಟೇಲ್ಸನ್ನು ಕಂಪ್ಲೀಟಾಗಿ ಕೊಡ್ತೀನಿ, ಯಾರು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸರ್. ಸರ್ ಇದೇ ನಮ್ಮ ಲೇಔಟು. ಟೋಟಲ್ ಎರಡು ಎಕರೆ ಹದಿನಾರು ಗುಂಟೆಲಿ ಆಗಿರುವಂಥ ಪ್ರಾಜೆಕ್ಟ್ ಇದು. ಟೋಟಲ್ ಮೂವತ್ತೆಂಟು ಯೂನಿಟ್ಸ್ ಬರುತ್ತೆ. ಕನೆಕ್ಟಿವಿಟಿ ತಗೊಳ್ಳೋದಾದ್ರೆ ಇದು ಗಂಟೆ ಹೊಸಳ್ಳಿ ಅನ್ನೋ ಊರಿಗೆ ಅಟ್ಯಾಚ್ಡ್ ಆಗಿರೋದ್ರಿಂದ ದಾಬಾಸ್ಪೇಟೆಯಿಂದ just two minutes drive sir. ಬೆಂಗಳೂರಿಂದ ಜಸ್ಟ್ ತರ್ಟಿ ಮಿನಿಟ್ಸ್ ಡ್ರೈವು ನಿಮಗೆ. ಅದ್ರ ಜೊತೆಗೆ ನಿಮಗೆ ನೆಲಮಂಗ್ಲ ತುಮಕೂರು ಹೈವೇಯಿಂದ ಜಸ್ಟ್ ನೀವು ಫೈವ್ ಮಿನಿಟ್ಸಲ್ಲಿ ರೀಚ್ ಆಗ್ತೀರಾ ಸರ್. ಸರ್ ಇನ್ನು ಅಮ್ಯುನಿಟೀಸ್ ಬಗ್ಗೆ ಹೇಳೋದಾದ್ರೆ, ಸೊ ನಾನು ಆಗಲೇ ಹೇಳ್ದಾಗೆ ನಿಮಗೆ ಇದು ಬಿ ಎಮ್ ಆರ್ ಡಿ ಏಕತಾ ಪ್ರಾಜೆಕ್ಟ್ ಆಗಿರೋದ್ರಿಂದ ಸೊ ವೈಲ್ಡ್ ರೇಂಜಲ್ಲಿ ನಿಮಗೆ ಪಾರ್ಕ್ ಸಹ ಬರುತ್ತೆ, ಜೊತೆಗೆ ಸಿ ಎ ಜಾಗ ಕೊಟ್ಟಿದ್ದೀವಿ. ಸೊ ನಮ್ಮ ಲೇಔಟು ಸಿಕ್ಸ್ಟಿ ಫೀಟ್ ರೋಡ್ಗೆ ಅಟ್ಯಾಚ್ಡ್ ಆಗಿರೋದ್ರಿಂದ ಗೇಟೆಡ್ ಕಮ್ಯುನಿಟಿ ಸಹ ಬರುತ್ತೆ. ಸುತ್ತ ನಿಮಗೆ ಸೇಫ್ಟಿ ಸೈಡ್ ನೋಡೋಕೆ ಹೋದರೆ ಕಾಂಪೌಂಡ್ ಸಹ ಬರುತ್ತೆ. ಜೊತೆಗೆ S T R R approval ಆಗಿರೋದ್ರಿಂದ ಇದು ಎಸ್ ಟಿ ಆರ್ ಆರ್ ಸಂಸ್ಥೆಗೂ ಸಹ ನಾವು ಲ್ಯಾಂಡ್ ಬಿಟ್ಟಿದ್ದೀವಿ ಸರ್. ಜೊತೆಗೆ ನಿಮಗೆ ಇಪ್ಪತ್ನಾಲ್ಕು ಗಂಟೆನೂ ವಾಟರ್ ಸಪ್ಲೈ ಸಹ ಇರುತ್ತೆ, ಜೊತೆಗೆ ಎಲೆಕ್ಟ್ರಿಸಿಟಿ ಸಪ್ಲೈ ಸಹ ಬರುತ್ತೆ ಸರ್. ನೀವು ನೋಡ್ತಾ ಇರ್ಬೋದು, ಸೈಟ್ ನಂಬರ್ಸ್ ಆಗಿದೆ, ಸೈಟ್ ಮಾರ್ಕೇಶನ್ ಸಹ ಆಗಿದೆ. ಸೊ ಅಂಡರ್ ಡ್ರೈನೇಜ್ ಆಗಿದೆ, ಅಂಡರ್ ವಾಟರ್ ಕನೆಕ್ಷನ್ ಸಹ ಆಗಿದೆ. ಪ್ರತಿಯೊಂದು ಸೈಟ್ಗೂ ಇಂಡಿವಿಜುವಲ್ ಆಗಿ ವಾಟರ್ ಲೈನನ್ನು ಸಹ ಕೊಟ್ಟಿದ್ದೀವಿ. ಸೊ ಕಾಂಕ್ರೀಟ್ ರೋಡು ಸಹ ನಿಮಗೆ ತರ್ಟಿ ಫೀಟ್ ರೋಡ್ ಬರುತ್ತೆ ಸರ್. ದಾಬಸ್ಪೇಟೆ ಅಂದ್ರೇ ಡೆವಲಪ್ಮೆಂಟಲ್ಲಿ ನಂಬರ್ ಒನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಮ್ಮ ಲೇಔಟು ಬಂದು ಸೊ ಇಂಡಸ್ಟ್ರಿಯಲ್ ಆಗಿರ್ಬೋದು, I T hub ಆಗಿರ್ಬೋದು, ಜೊತೆಗೆ ನಿಮಗೆ ನಮ್ಮ ಲೇಔಟಿಂದ ಜಸ್ಟ್ ಹಾಫ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಿಮಗೆ S T R R ring road ಸಹ ಬರ್ತಾ ಇದೆ. ಎಸ್ಪೆಷಲಿ ಕ್ವೀನ್ ಸಿಟಿ ನಮ್ಮ ಲೇಔಟ್ ನಿಯರೇ ಆಗ್ತಾ ಇರೋದ್ರಿಂದ ನೀವು ಇವತ್ತು ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಫ್ಯೂಚರಲ್ಲಿ ನೀವು ಕೋಟ್ಯಾಂತರ ರೂಪಾಯಿ ಅಂತೂ ಬಾಚ್ಬೋದು ಸರ್. ನಾನು ಆಗಲೇ ಹೇಳ್ದಾಗೆ ನಿಮಗೆ ನಮ್ಮ ಲೇಔಟ್ ಬಂದು ಬಿ ಎಮ್ ಆರ್ ಡಿ ಏಕತಾ ಮತ್ತು S T R R approval ಆಗಿರೋದ್ರಿಂದ ಸೊ ನಿಮಗೆ ಅತಿ ಕಡಿಮೆಲೇ ನಾನು ಸೈಟನ್ನು ಕೊಡ್ತಾ ಇದ್ದೀನಿ. ಅಂದರೆ ನಿಮಗೆ ಮೂರು ಸಾವಿರದ ಇನ್ನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ಗೆ ಕೊಡ್ತಾ ಇದ್ದೀವಿ. ಇಷ್ಟೆಲ್ಲ ಅಪ್ರೂವಲ್ ಆಗಿರುವಂಥ ಲೇಔಟ್ಗೆ ಸೊ ನಿಮಗೆ ಸರೌಂಡಿಂಗ್ಸ್ ಎಲ್ಲೂ ಈ ಪ್ರೈಸ್ಗೆ ಖಂಡಿತ ಸಿಗೋದಿಲ್ಲ ಸರ್.
ಮನೆ ಕಟ್ಟೋದಕ್ಕೆ ಅಥವಾ ಇನ್ವೆಸ್ಟ್ಮೆಂಟ್ಗೆ ಈ ಲೇಔಟ್ ಎಷ್ಟು ಪರ್ಫೆಕ್ಟ್ ಇದೆ ಸರ್?
ಸರ್ ಒಳ್ಳೆ ಪಾಯಿಂಟೇ ಕೇಳಿದ್ರಿ. ಈಗ ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಹಬ್ಬು ಮತ್ತು I T hub ಆಗಿರೋದ್ರಿಂದ ಸೊ ದಿನ ದಿನಕ್ಕೂ ಇಂಡಸ್ಟ್ರಿಯಲ್ಲೂ ಗ್ರೋತ್ ಆಗ್ತಾ ಇದೆ, ಜೊತೆಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಸಹ ಕ್ರಿಯೇಟ್ ಆಗ್ತಾ ಇದೆ. ಸೊ ನಮ್ಮ ಲೇಔಟಲ್ಲಿ ನೀವು ಇನ್ವೆಸ್ಟ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡಿದ್ರೂ ಸಹ ಬಾಡಿಗೆಗೆ ಸಹ ಬಿಡ್ಬೋದು, ಒಳ್ಳೆ ಇನ್ಕಮ್ ಅಂತೂ ಪಡ್ಕೋಬೋದು ಸರ್.
ಜನಸಾಮಾನ್ಯರು ಸೈಟ್ ತಗೋಬೇಕು ಅಂತಂದ್ರೆ ಅವ್ರಿಗೆ ಬ್ಯಾಂಕ್ ಲೋನ್ ಆಪ್ಷನ್ಸ್ ಏನಾದ್ರು ಕೊಡ್ತೀರಾ ಸರ್ ನೀವು?
ಸರ್, ನಮ್ಮ ಲೇಔಟು ಪ್ರತಿಯೊಂದು ಪ್ರಾಜೆಕ್ಟು ನಾವು ಮಾಡಿದಾಗ ಜನಸಾಮಾನ್ಯರಿಗೆ ಅಂತಲೇ ನಾವು ಲೇಔಟನ್ನು ಮಾಡೋದು. ಸೊ ನಮ್ಮ ಲೇಔಟ್ಗೆ ಒಂದು ಸಲ ವಿಸಿಟ್ ಮಾಡಿ ಅವ್ರ ಲೊಕೇಶನ್ ನೋಡಲಿ. So seventy to eighty percent bank loan ಅದು ನ್ಯಾಷನಲೈಸ್ ಬ್ಯಾಂಕಲ್ಲಿ ಮಾಡಿಸ್ಕೊಡ್ತೀನಿ ಸರ್. ಕಂಪ್ನಿ ಕಡೆಯಿಂದ ಕ್ಯಾಬ್ ಫೆಸಿಲಿಟಿ ಸಹ ಇದೆ. ಸೊ ನೀವು ಫ್ಯಾಮಿಲಿ ವಿಸಿಟ್ ಮಾಡಿ ಜಡ್ಜ್ಮೆಂಟ್ ತೊಗೊಳಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಸರ್. ಯಾವುದಾದ್ರೂ ಸೈಟು ನಿಮ್ಗೆ ಇಷ್ಟ ಆಯಿತಾ ನಮ್ಮ ಲೇಔಟಲ್ಲಿ, ಸೊ ಮಿನಿಮಮ್ ಟೋಕನನ್ನು ಕೊಟ್ಟು ನೀವು ಡಾಕ್ಯುಮೆಂಟನ್ನು ಕಲೆಕ್ಟ್ ಮಾಡ್ಕೊಳ್ಳಿ, ಲೀಗಲನ್ನು ಮಾಡಿಸ್ಕೊಳ್ಳಿ ಸರ್. ಅದ್ರ ನೆಕ್ಸ್ಟ್ ಪ್ರೊಸೀಜರ್ ನೀವು ರಿಜಿಸ್ಟ್ರಿಗಾದರೂ ಹೋಗ್ಬೋದು, ಇಲ್ಲ ಅಗ್ರಿಮೆಂಟ್ಗಾದರೂ ಹೋಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ. ಸೊ ಇನ್ನೊಂದ್ಸಲಿ ಡೀಟೇಲ್ಸನ್ನು ತೊಗೊಳ್ಳಿ. ಇಲ್ಲ ನಮ್ಮನ್ನೇ ನೇರವಾಗಿ ನೀವು ಭೇಟಿ ಮಾಡಬೇಕಂದ್ರೆ ನಮ್ಮ ಆಫೀಸು ಬಂದು ವಿಜಯನಗರ ನಾಗರಬಾವಿ ಮೇನ್ ರೋಡು, ಶೋಭಾ ಹಾಸ್ಪಿಟ್ಲ್ ಪಕ್ಕದಲ್ಲೇ ಬರುತ್ತೆ. ಅಲ್ಲಿ ಬಂದರೆ ನಾವು ಮೀಟ್ ಮಾಡ್ಬೋದು ಸರ್.